ಎಲ್ಲರಿಗೂ ನಮಸ್ಕಾರ. ಡಿ ಬಾಸ್ ಅವರ ಬರ್ತಡೇ ಇರುವ ಕಾರಣ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಚಾಲೆಂಜಿಂಗ್ ಅಂದ್ರೆ ಅದು ಸಿನಿಮಾದಲ್ಲಿ ಮಾತ್ರ ಅಲ್ಲ, ಜೀವನದಲ್ಲೂ ದೊಡ್ಡ ಚಾಲೆಂಜ್ಗಳನ್ನು ಎದುರಿಸುವ ನಮ್ಮ ಡಿ ಬಾಸ್ಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಣ್ಣ, ನಾವು ಬರ್ತ್ಡೇ ಗಿಫ್ಟ್ ತರಾಕ ಅಂಗಡಿಗೆ ಹೋಗಿದ್ದೀವ, ಆದ್ರ ನಿಮ್ಮ ಫ್ಯಾನ್ಸ್ ಅಬ್ಬರ ನೋಡಿಗೆ ಶಾಪ್ಗೆ ಹೋಗಾಕ ಆಗ್ಲಿಲ್ಲ.
ನೋಡ್ತೀನ, ಇವತ್ತು ನನ್ನ ಬರ್ತಡೇ ಇರ್ಬೋದು, ಆದ್ರೆ ನನಗೆ ಗಿಫ್ಟ್ ಅದು ಏನು ಬೇಡ. ಯಾಕಂದ್ರೆ ನನ್ನ ಫ್ಯಾನ್ಸ್ಗಳನ್ನ ಖುಷಿಯಾಗಿಡೋದು ನನಗೆ ದೊಡ್ಡ ಗಿಫ್ಟ್.
ಹಾ, ನಿನ್ನ ಫ್ಯಾನ್ಸ್ ಖುಷಿಯಾಗಿರ್ಬೇಕಂದ್ರ ನಿನ್ನ ಸಿನಿಮಾ ನಾನ ಡೈರೆಕ್ಟ್ ಮಾಡ್ತೀನಿ. ಹಂಗಾದ್ರ ಫುಲ್ ಖುಷಿ ಆಕಾರ ನಿನ್ನ ಫ್ಯಾನ್ಸ ನನ್ನ ಫ್ಯಾನ್ಸ.
ಇಲ್ರಿ sudeep ಕಾಕಾರ, ಅದಕ್ಕಿಂತ ದೊಡ್ಡ ಗಿಫ್ಟ್ ಏನಂದ್ರ darshan ಅಣ್ಣನ ಜೊತೆ ನಾ ಫೈಟ್ ಮಾಡೋದ್ರಿ ಅಪ್ಪ. ಏ sudeep, ನೀ ಪಿಕ್ಚರ್ ಡೈರೆಕ್ಟ್ ಮಾಡಿದ್ರ ಯಾವ್ದು ಸಿನಿಮಾ ಗೆಲ್ಲುತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರ ನನ್ನ ಫೈಟ್ ಇಂದ ಈ ಧ್ರುವನಿಗೇನು ಹಾನಿ ಆಗಬಾರ್ದು, ಹಂಗ ನೋಡ್ಬೇಕಾ ಮತ್ತ?
ಹಾ ಹಾ, ಒಂದ್ ವೇಳೆ ನಮ್ ಇಬ್ಬರ ಸಿನಿಮಾ ಒಂದ ತಿಂಗಳದಾಗ ಬಂದ್ರ ಸಿನಿಮಾ ಕೌಂಟರ್ನ್ಯಾಗ ಕಿಚ್ ಹತ್ಕೊಳ್ತೈತಿ ನೋಡ್ರಿ ಅಪ್ಪ ಮತ್ತ.
darshan ಅಣ್ಣ, ನೀ ಸಿನಿಮಾದಾಗ 100 ಜನರಿಗೆ ಒಬ್ನ ಹೊಡಸ್ತಿ, ಆದ್ರ ನಿಜ ಜೀವನದಾಗ ಹಂಗ ಆಗ್ಬೇಕಾ?
ಹಾ ಹಾ ಬಾಸ, ನೀ ಸಿನಿಮಾದಾಗ 5 ಲಾರಿ ಬದಲಾಯಿಸುವ ಎಂಟ್ರಿ ಕೊಡ್ತೀಯ, ನಿಜ ಜೀವನದಾಗ ಎಷ್ಟ್ ಕಾರ್ ಬದಲಾಯಿಸಿ ಯಪ್ಪ?
ಹಾ ಹಾ, ನಾನು ಫ್ಯಾನ್ಸ್ಗಳ ಮನಸ್ಸು ಬದಲಾಯಿಸ್ತೀನಿ, ಅವರ ಮನಸ್ಸಿನ್ಯಾಗ ಶಾಶ್ವತ ಪರ್ಮನೆಂಟ್ ನಂಬರ್ ಪ್ಲೇಟ್ ಇಟ್ಕೋತೀನಿ.
ಹಾ ಹಾ, ನೀನು ಎಲ್ಲಾ ಸಿನಿಮಾದಲ್ಲಿ ಮಾಸ್ ಡೈಲಾಗ್ ಹೊಡಿತೀಯ, ಆದ್ರೆ ರಿಯಲ್ ಹೀರೋ ಯಾರು?
ಹಾ ಹಾ, ಸಿನಿಮಾದಲ್ಲಿ ನಾನ್ ಹೀರೋ, ರಿಯಾಲಿಟಿನಲ್ಲಿ ನನ್ನ ಫ್ಯಾನ್ಸ್ಗಳೇ ನನ್ನ ಹೀರೋ. ನಾನು ಸ್ಕ್ರೀನ್ ಮೇಲೆ ಫೈಟ್ ಮಾಡ್ತೀನಿ, ಆದ್ರೆ ನನ್ನ ಫ್ಯಾನ್ಸ್ಗಳು ನನ್ನ ಪರ ಹೋರಾಟ ಮಾಡ್ತಾರೆ.
ಬಾಸ್, ನಾ ನಿಮ್ಮ ಸಿನಿಮಾ ನೋಡಿದಾಗ ನನಗೊಂದು ಯೋಚನೆ ಬರ್ತೈತಿ, ಏನಂದ್ರ ನೀವು ವಿಲನ್ಗಳಿಗೆ ಒಂದು ಚಾನ್ಸ್ ಕೊಡಲ್ದಂಗ ಹೊಡೆದು ಬಿಡ್ತೀರಿ, ಅದ್ ಹೆಂಗ?
ಹಾ ಹಾ, ಯಾಕಂದ್ರ ನಾನು ವಿಲನ್ಗಳ ಮೇಲೆ 100% ಪವರ್ ಹಾಕ್ತೀನಿ, ಆದ್ರೆ ನನ್ನ ಫ್ಯಾನ್ಸ್ಗಳು ನನಗ 200% ಲವ್ ಕೊಡ್ತಾರ, ಅದಕ್ಕ ನಾ ಹಂಗ ಮಾಡ್ತೇನ. ಹಾ ಹಾ, ಏನಾಗ್ಲಿ ನಮ್ಮ ಕಡೆಯಿಂದ ಮತ್ತು ನಮ್ಮ ಫ್ಯಾನ್ಸ್ ಕಡೆಯಿಂದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ ಹಾ, ನಮ್ಮ ಕಡೆಯಿಂದ ಮತ್ ನಮ್ಮ ಫ್ಯಾನ್ಸ್ ಕಡೆಯಿಂದನೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ ಹಾ, ಎಲ್ಲರಿಗೂ ಧನ್ಯವಾದಗಳು. ಹಂಗ ಈ ವಿಡಿಯೋ ನಿಮಗೆ ಏನ್ ಅನಿಸ್ತು ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಯಾರು ಮರ್ಯಾಕ್ ಹೋಗ್ಬೇಡ್ರಿ.